ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, 2025 ಜನವರಿ ತಿಂಗಳಿನ ಒಂದು ಮಕರ ರಾಶಿಯ ವಿಶೇಷ ಫಲವನ್ನು ತಿಳಿಸುತ್ತಿದ್ದೇನೆ. ಅಂದರೆ ಸಮಾಜದಲ್ಲಿ ಎಂತಹ ಕಷ್ಟವಾದ ಕೆಲಸವಾದರೂ ಸಾಧಿಸಿ ಮೇಲ್ ಬರುವಂತಹ ಈ ರಾಶಿಯವರ ಒಂದು ಶುಭ ಫಲ ಹೀಗಿರುತ್ತದೆ. ಮಕರ ರಾಶಿಯ ಅಧಿಪತಿ ಕೇಂದ್ರದಲ್ಲಿ ಶನೀಶ್ವರನು ಬಲವಾಗಿರುವ ಕಾರಣ ಎರಡನೆಯ ಸ್ಥಾನದಲ್ಲಿ ಶನಿಯು ತನ್ನ ಕೇಂದ್ರ ಸ್ಥಾನವಾಗಿ ನಿಂತು ಎಲ್ಲ ಕಾರ್ಯಗಳನ್ನು ಶುಭ ಫಲವಾಗಿ ನೀಡುತ್ತಿದ್ದಾನೆ. ಮಕರ ರಾಶಿಯ ಎರಡನೇ ಸ್ಥಾನದಲ್ಲಿ ಶನಿ ಮತ್ತು ಶುಕ್ರನು 32 ವರ್ಷಗಳ ಬಳಿಕ ಮಕರ ರಾಶಿಗೆ ಶುಭ ಫಲವನ್ನು ಕೊಡುವಲ್ಲಿ ಯಶಸ್ವಿಯಾಗಿರುತ್ತಾನೆ. ಐದನೇ ಸ್ಥಾನದಲ್ಲಿ ಗುರು ಬಲವಾಗಿ ನಿಂತು ತನ್ನ ದೃಷ್ಟಿಯಿಂದ ಎಲ್ಲ ಗ್ರಹಗಳ ಸಂಚಾರವು ಉತ್ತಮವಾಗಿದ್ದು ಈ ತಿಂಗಳಿನ ಬಂಪರ್ ಸ್ಥಾನವನ್ನು ಈ ರಾಶಿಯವರು ಪಡೆದುಕೊಂಡಿದ್ದಾರೆ. ಈ ರಾಶಿಯವರು ಎಲ್ಲ ವಿಷಯದಲ್ಲೂ ಭಿನ್ನರಾಗಿದ್ದು ಗ್ರಹ ಸಂಚಾರವು ಉತ್ತಮವಾಗಿರುತ್ತದೆ. ರಾಶಿಗೆ ಏಳನೇ ಸ್ಥಾನದಲ್ಲಿ ಕುಜನು ಇರುವ ಕಾರಣ ಕುಜಶಾಂತಿ ಮಾಡಿಸಿಕೊಳ್ಳುವುದು ಹಾಗೂ ಸುಬ್ರಹ್ಮಣ್ಯನ ಆರಾಧನೆ ಮಾಡುವಲ್ಲಿ ಶುಭ ಫಲವನ್ನು ಪಡೆಯುತ್ತಾರೆ. ರಾಶಿಗೆ ಒಂಬತ್ತನೇ ಸ್ಥಾನದಲ್ಲಿ ಕೇತು ಇರುವ ಕಾರಣ ಭಾಗ್ಯದಲ್ಲಿ ದೇವಿಯ ದೇವಸ್ಥಾನದ ಕಾರ್ಯಗಳು ಹಾಗೂ ನಿಂತು ಹೋಗಿರುವಂತಹ ದೇವಸ್ಥಾನದ ಎಲ್ಲ ಕಾರ್ಯಗಳನ್ನು ಈ ಮಕರ ರಾಶಿಯವರಿಂದ ಶುಭ ಆರಂಭವಾಗುತ್ತದೆ. ರಾಶಿಗೆ ಗ್ರಹಗಳ ಬಲ ಸಂಚಾರವು ಉತ್ತಮವಾಗಿರುವ ಕಾರಣ ಮಕರ ರಾಶಿಯವರು ಈ ತಿಂಗಳು ಶುಭ ಫಲ ಹೆಚ್ಚಾಗಿ ಪಡೆಯುತ್ತಾರೆ. ಮಕರ ರಾಶಿಯ ಅದೃಷ್ಟವಾದ ದೇವರು ಚಂದ್ರಲಿಂಗ ಸ್ವಾಮಿ. ಅದೃಷ್ಟವಾದ ವಾರ ಸೋಮವಾರ. ಅದೃಷ್ಟವಾದ ಸಂಖ್ಯೆ 8. ಅದೃಷ್ಟವಾದ ಬಣ್ಣ ಬಿಳಿ ಮತ್ತು ನೀಲಿ. ಪರಿಹಾರ: ಮಕರ ರಾಶಿಯವರು ನವಗ್ರಹಗಳಿಗೆ ನೈವೇದ್ಯಕ್ಕಾಗಿ ಪ್ರಸಾದ ಕೊಡುವುದು ತುಂಬ ಉತ್ತಮವಾದ ಫಲವನ್ನು ನೀಡುತ್ತದೆ. ನಮಸ್ತೆ.
If you like the video, please like, share and subscribe the channel. Thank you.